ಪ್ರಿಯ ವೀಕ್ಷಕರೇ, ಶ್ರೀ Uchhishta Ganapathi Channel ಗೆ ಸ್ವಾಗತ. ಈಗೊಂದು ಉಚ್ಚಾಟನೆ, ಶತ್ರುಗಳನ್ನು ಉಚ್ಚಾಟನೆ ಮಾಡುವ ಯಂತ್ರ. ಯಾವ ಶತ್ರುಗಳನ್ನ ಉಚ್ಚಾಟನೆ ಮಾಡಬೇಕು ಅಂದರೆ, ಶತ್ರುಗಳು ಅಂದರೆ ಎಷ್ಟೋ ಜನ ಇರ್ತಾರೆ. ಯಾರನ್ನ ಒಬ್ಬರನ್ನ ನಿಮ್ಮ ಅಲ್ಲೇ ಒಬ್ಬರು ನಿಮ್ಮ ಮನೆಯವ್ರನ್ನೇ ಅವರು ಕೈನಲ್ಲಿ ಇಟ್ಕೊಂಡು ನಿಮ್ಮನ್ನು ನಾನಾ ವಿಧದಲ್ಲಿ ತೊಂದರೆ ಮಾಡ್ತಿರ್ತಾರೆ, ಅವ್ರನ್ನ ಉಚ್ಚಾಟನೆ ಮಾಡ್ಬೋದು. ಮತ್ತು ಪರಪುರುಷರು ನಿಮ್ಮ ಬೇರೆ ನಿಮ್ಮ ಮನೆ ಹೆಣ್ಮಕ್ಳನ್ನ ಅವರು ಬಂದು ನಿಮಗೆ ತೊಂದರೆ ಕೊಡ್ತಿರ್ತಾರೆ, ಅವ್ರನ್ನ ಉಚ್ಚಾಟನೆ ಮಾಡ್ಬೋದು. ಶತ್ರುಗಳನ್ನ ಉಚ್ಚಾಟನೆ ಮಾಡ್ಬೋದು. ನಿಮ್ಮ ಜಾಗದಲ್ಲಿ ಶತ್ರುಗಳು ಓಡಾಡ್ತಿರ್ತಾರೆ, ಅವ್ರನ್ನ ಉಚ್ಚಾಟನೆ ಮಾಡ್ಬೋದು. ಯಾರು ಬೇಕಾದರೂ ನೀವು ಉಚ್ಚಾಟನೆ ಮಾಡಬಹುದು. ಇದನ್ನು ಉಚ್ಚಾಟನೆ ಮಂತ್ರ ಒಂದು ಕಲ್ತ್ಕೊಂಡ್ರಂದರೆ ನೀವು ಯಾವುದನ್ನಾದರೂ ದುಷ್ಟಶಕ್ತಿ ಉಚ್ಚಾಟನೆ ಮಾಡ್ಬೋದು, ಶತ್ರು ಉಚ್ಚಾಟನ, ಮರಣ ಎಲ್ಲ ರೀತಿಯಲ್ಲೂ ಕೂಡ ಮಾಡ್ಬೋದು. ಇದನ್ನು ಅದ್ಭುತವಾದಂಥ ಎಲ್ಲ ಕಾರ್ಯಗಳಲ್ಲೂ ಒಂದೊಂದು ನಾವು ತಂತ್ರ ಕಲ್ತಿದ್ರೆ ನಾವು ಇದನ್ನು ಉಚ್ಚಾಟನೆ ಮಾಡ್ಬೋದು. ಈ ಉಚ್ಚಾಟನೆ, ವ್ಯಾಧಿ ಉಚ್ಚಾಟನೆ ಮಾಡ್ಬೋದು. ಎಲ್ಲ ರೀತಿಯಲ್ಲೂ ಉಚ್ಚಾಟನೆ ಅನ್ನೋದು ಇರುತ್ತೆ. ಇದನ್ನು ನೀವು ಯಂತ್ರನ ಬರಿಬೇಕು ಒಂದು ಬುರ್ಜ್ ಪತ್ರನಲ್ಲಿ. ಇದನ್ನು ಬುರ್ಜ್ ಪತ್ರನಲ್ಲಿ ಬರಿಬೇಕಾದ್ರೆ ಈ ಯಂತ್ರನ ನಿಮ್ಮ ಒಂದು ಬೆರಳಿನ ರಕ್ತದಿಂದ ಈ ಯಂತ್ರ ಬರಿಬೇಕು. ಯಂತ್ರ ಬರೆದು ನೀವು ಯಾರನ್ನ ಉಚ್ಚಾಟನೆ ಮಾಡಬೇಕೋ ಆ ಯಂತ್ರದಲ್ಲಿ ದೇವದತ್ತ ಅಂತಿರೋ ಜಾಗದಲ್ಲಿ ಅವ್ರ ಹೆಸರನ್ನು ಬರಿಬೇಕು. ಬರೆದು ಯಂತ್ರನ ಪೂಜೆಯಲ್ಲಿಡಬೇಕು. ಪೂಜೆಯಲ್ಲಿಟ್ಟು ಇದಕ್ಕೆ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಡಬೇಕು. ಇದನ್ನು ಪೂಜೆ ಮಾಡೋ ಸಮಯದಲ್ಲಿ ನೀವು ಚತುರ್ದಶಿ ರಾತ್ರಿಯಲ್ಲಿ ಇದು ಮಾಡಬೇಕು. ಚತುರ್ದಶಿ ರಾತ್ರಿಯಲ್ಲಿ, ರಾತ್ರಿಯ ಸಮಯದಲ್ಲಿ ನೀವು ಕೆಂಪು ವಸ್ತ್ರನ ಉಟ್ಕೊಂಡು ಕೆಂಪು ಹೂಗಳಿಂದ ಕೆಂಪು ಮಾಲೆ ಧರಿಸ್ಕೊಂಡು ಇದನ್ನು ನೀವು ಮಾಡಬೇಕು. ಕೆಂಪು ಹೂಗಳು ಕೆಂಪು ಮಾಲೆಗಳನ್ನ ಧರಿಸ್ಕೊಂಡು ಮಾಡಬೇಕು. ಮಾಡಿ ಪೂಜೆಯೆಲ್ಲ ಆದ ನಂತರ ಇದನ್ನೇನು ಮಾಡಬೇಕು, ಇದನ್ನು ಕೆಂಪು ಅಲ್ಲಿ ನೈವೇದ್ಯ ಇಡಬೇಕು. ಅದಕ್ಕೆ ನೀವು ಯಂತ್ರಕ್ಕೆ ನೈವೇದ್ಯ ಇಡಬೇಕು. ನೈವೇದ್ಯ ಎಲ್ಲ ಇಟ್ಟಾದಮೇಲೆ ಇದನ್ನು ಏನು ಮಾಡಬೇಕು ಅಂದರೆ, ನೀವು ಪತ್ರೆನೆಲ್ಲ ಬರೆದಾದ ನಂತರ ಕೆಂಪು ಹೂಗಳಿಂದ ಇದನ್ನೆಲ್ಲ ಪೂಜೆ ಮಾಡಿ ಪೂಜಿಸಿ ಬ್ರಾಹ್ಮಣರಿಗೆ, ಯಾರಾದರೂ ಬ್ರಾಹ್ಮಣರಿಗೆ ನೀವು ಏನಾದರೂ ಅವರಿಗೆ ಸ್ವಲ್ಪ ಊಟ ಅಂದರೆ ಏನೋ ಊಟ ಯಾರೂ ತಿನ್ನೋದಿಲ್ಲ, ದಕ್ಷಿಣೆ ಅಂತ ಕೊಟ್ಬಿಡಿ. ಸುಮ್ಮನೆ ಏನೋ ಒಂದು ದಕ್ಷಿಣೆ ಏನೋ ಅವ್ರಿಗೂ ಒಂದು 101 ರೂಪಾಯಿಯೋ ಏನೋ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ದಿವಸ ಊಟ ಆಗೋದಕ್ಕೆ ಆಗೋಂಗೆ ಅವರೊಂದು ಊಟ ಹೋಟ್ಲಲ್ಲಿ ಹೋಗಿ ಊಟ ಮಾಡಿದ್ರೆ ಎಷ್ಟಾಗುತ್ತೋ ಆ ಥರ ಒಂದು 101 ರೂಪಾಯಿ ಅವರಿಗೆ ದಕ್ಷಿಣೆ ಅಂತ ಕೊಟ್ಬಿಡಿ. ಈ ಥರ ಅಂತ ಎಲ್ಲ ಹೇಳ್ಬಾರ್ದು. ಸುಮ್ಮನೆ ಅವ್ರಿಗೇನೋ ಅವ್ರಿಗೊಂದು ನಮಸ್ಕಾರ ಮಾಡಿಕೊಂಡು ಒಂದು ದಕ್ಷಿಣೆ ಕೊಟ್ಬಿಡಿ. ಮತ್ತು ಇಲ್ಲ ಅಂದರೆ ಬ್ರಾಹ್ಮಣರಿಲ್ಲ ಅಂದರೆ ಜಂಗಮರಿಗಾದರೂ ಕೊಟ್ಬಿಡಿ, ಊಟಕ್ಕಾಗೋಂಗೆ ಕೊಟ್ಬಿಡಿ. ನೀವು ಇದನ್ನು ಮಾಡಬೇಕು. ಇದನ್ನು ಮಾಡಿ ಕೊಡುವಾಗ ಈ ರೀತಿಯಾಗಿ ಮಾಡಬೇಕು. ಪೂಜೆ ಮಾಡೋ ಸಮಯದಲ್ಲಿ ಇದನ್ನು ಈ ರೀತಿಯಾಗಿ ನೀವು ಮಾಡಿಕೊಂಡು ದಕ್ಷಿಣೆ ಕೊಟ್ಬಿಟ್ಟು ನಂತರ ನೀವು ಈ ಯಂತ್ರನ ನೀವೇನು ಮಾಡಬೇಕು ಅಂದರೆ, ಎಂಜಿಲ ಅನ್ನ ಇರುತ್ತಲ್ಲ, ಎಂಜಿಲ ಅನ್ನ ತಿಂದು ತಟ್ಟೆನಲ್ಲಿ ಬಿಟ್ಟಿರ್ತೀರಲ್ವ, ತಿಂದುಬಿಟ್ಟು ಅನ್ನನ ತಟ್ಟೆನಲ್ಲಿ ಬಿಟ್ಟಿರೋ ಅನ್ನಕ್ಕೆ ಇದನ್ನು ಏನು ಮಾಡಬೇಕು, ಇದನ್ನು ಪೂಜೆ ಎಲ್ಲ ಮಾಡಿ ನೀವು ಅವ್ರ ಹೆಸರನ್ನು ಬರೆದು ಸಂಕಲ್ಪ ಮಾಡಿಕೊಂಡು ತಿಂದಿರೋ ಅನ್ನ ತಟ್ಟೆ ಎಂಜಿಲ್ ತಟ್ಟೆನಲ್ಲಿ ಈ ಇದು ಬುರ್ಜ್ ಪತ್ರನ ಚಿಕ್ಕ ಚಿಕ್ಕದಾಗಿ ತುಂಡು ತುಂಡಾಗಿ ಎಲ್ಲ ಅದನ್ನು ಪೀಸ್ ಮಾಡಬೇಕು. ಪೀಸ್ ಮಾಡಿ ಪೀಸ್ ಸಣ್ಣ ಸಣ್ಣದಾಗಿರಬೇಕು. ಆ ಥರವಾಗಿ ಅದನ್ನು ಚೂರು ಚೂರು ಮಾಡಬೇಕು. ಚೂರು ಚೂರು ಮಾಡಿ ಇದನ್ನೇನು ಮಾಡಬೇಕು, ನೀವು ಯಂತ್ರನ ಚೆನ್ನಾಗಿ ತುಂಡು ತುಂಡಂದರೆ ಏನು ಒಂದಿಷ್ಟು ಕಾಣಬಾರ್ದು, ಅಷ್ಟು ಸಣ್ಣದಾಗಿ ಹೆಚ್ಚಬೇಕು. ಅದನ್ನು ಎಂಜಿಲ ಅನ್ನದಲ್ಲಿ ಕೂಡಿಸ್ಬೇಕು. ಇದನ್ನು ತಗೊಂಡೋಗಿ ಸ್ಮಶಾನಕ್ಕೆ ಹೋಗಬೇಕು. ಸ್ಮಶಾನಕ್ಕೆ ಹೋಗಿ ಕಾಗೆಗಳಿಗೆ ನೀವು ಕೊಡಬೇಕು. ತಿನ್ನಿದ್ರೆ ನಿಮ್ಮ ಕಾಗೆಗಳಿಗೆ ಅಂದರೆ ಅದಕ್ಕೆ ದೊಡ್ಡ ದೊಡ್ಡದಾಗಿರಬಾರ್ದು, ಅನ್ನಕ್ಕೆ ಎಷ್ಟು ಇರಬೇಕೋ ಅಷ್ಟು ಅರ್ಧ ಪ್ರಮಾಣವಾಗಿ ನೀವು ಅದನ್ನು ಚಿಕ್ಕದಾಗಿ ಕಟ್ ಮಾಡಬೇಕು. ಅದನ್ನು ಅನ್ನ ಎಂಜಲ ಅನ್ನದಲ್ಲಿ ಕಲಸ್ಬಿಟ್ಟು ತಗೊಂಡೋಗಿ ನೀವು ಮಶಾಣದಲ್ಲಿ ಕಾಗೆಗಳ್ಗೆ ಹಾಕೋದ್ರಿಂದ ಕಾಗೆಗಳು ತಿಂತಿದ್ದಂಗೆ ಆ ಶತ್ರು ಉಚ್ಚಾಟನೆ ಆ ದೇಶನೇ ಆ ಮನೆಯೇ ಊರೇ ಬಿಟ್ಟು ಓಡೋಗ್ತಾನೆ. ಅಂಥ ಒಂದು ಅದ್ಭುತವಾದ ಶತ್ರು ಉಚ್ಚಾಟನೆ ಯಂತ್ರ ಇದು. ಮಾಡಿ ನೋಡಿ, ಇವೆಲ್ಲ ಭಾಳ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ತಂತ್ರ ಇವು. ಮಂತ್ರ ಇಲ್ಲ, ತಂತ್ರ. ಮಂತ್ರ ಕೊಡಿ ಅಂತ ಕೇಳಬೇಡಿ, ಮಂತ್ರ ಇಲ್ಲ, ಇದು ಬರೀ ತಂತ್ರ. ಇದನ್ನು ಮಾಡಿಕೊಂಡು ಮಾಡಿ ನೋಡಿ, ಇದು ನಿಮ್ಮ ಶತ್ರು ಊರು ಬಿಟ್ಟು ದೇಶ ಬಿಟ್ಟು ಮನೆ ಬಿಟ್ಟು ಓಡೋಗೋದಂತೂ ಸತ್ಯ. ಇದು ಮಾಡಿ ನೋಡಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ. ಇನ್ನು ಮುಂದೆ ಇಂತಿಂಥ ಬೇರೆ ಬೇರೆ ವಿಧಾನಗಳಲ್ಲಿ ನಿಮಗೆ ತಿಳಿಸ್ತೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.